ಮಂಕುತಿಮ್ಮ, ಮಂಕುತಿಮ್ಮ.
ಈ ಪುಸ್ತಕವನ್ನು ನಾನು ಅಮೆಜಾನ್ ಜಾಲತಾಣದಿಂದ ತರಿಸಿದ್ದೀನಿ. ಸೊ ನೋಡಿ, ಇದೇ mankutimmana kagga ಪುಸ್ತಕ. ಕವರ್ ಪೇಜ್ನಲ್ಲಿ dvg ಅವರ ಚಂದದ ನಗು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಪದ್ಯಗಳ ತಾತ್ಪರ್ಯ ಸಹಿತವಾಗಿ ತುಂಬ ಸುಂದರವಾಗಿ ಕವಿ ಕವಿತಾ ಕೃಷ್ಣ ಅವರು ವಿವರಿಸಿದ್ದಾರೆ. ಸೊ ಹಾಗೆ ಇಲ್ಲಿ ನೋಡ್ಬೋದು ನೀವು, ಇದನ್ನ ಕನ್ನಡದ ಭಗವದ್ಗೀತೆ ಅಂತಾನೆ ಕರೀತಾರೆ. ಇನ್ನೊಂದು ಗಮನಿಸಬೇಕಾಗಿರೋ ವಿಷಯ ಅಂತಂದ್ರೆ, ಪ್ರತಿ ಪದ್ಯಗಳು 4 ಸಾಲುಗಳಲ್ಲಿ ವಿಶಿಷ್ಟವಾಗಿ ಶೈಲಿಯಲ್ಲಿ ಬರೆಯಲಾಗಿದೆ. ಒಟ್ಟಾರೆ ಇದರಲ್ಲಿ ಬರೋಬ್ಬರಿ 946 ಪದ್ಯಗಳಿವೆ.
ದಿವಸದಿಂ ದಿವಸಕ್ಕೆ, ನಿಮಿಷದಿಂ ನಿಮಿಷಕ್ಕೆ, ಭವಿಷ್ಯವ ಚಿಂತಿಸದೆ ಬದುಕನು ಕೂತಿರು.
ವಿವರಗಳ ಜೋಡಿಸುವ ಯಜಮಾನ ಬೇರಿಹನು, ಸವೆಸು ನೀಂ ಜನುಮವನು ಮಂಕುತಿಮ್ಮ.